ಚಿತ್ರದುರ್ಗದ ಮದಕರಿ ವೃತ್ತದಲ್ಲಿ ಸಂಚಾರಿ ನಿಯಮಗಳ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಸಂಜೆ ಐದು ಗಂಟೆಗೆ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಇಲಾಖೆ ಚಿತ್ರದುರ್ಗ ಉಪವಿಭಾಗ ಮತ್ತು ಸಂಚಾರಿ ಪೊಲೀಸ್ ಠಾಣೆ ಹಾಗೂ ಜೆಎಸ್ಡಬ್ಲ್ಯೂ ಕಂಪನಿ ವತಿಯಿಂದ ಸಂಚಾರಿ ನಿಯಮಗಳ ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಹಾಗೂ ಎಸ್ಪಿ ರಂಜಿತ್ ಕುಮಾರ್ ಭಂಡಾರು ಅವರು ಆಗಮಿಸಿ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶಿವಕುಮಾರ್ ಅವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ವೇಳೆ ಸಂಚಾರಿ ನಿಯಮಗಳ ಕುರಿತು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ್ದು, ವಾಹನ ಚಲಾಯಿಸುವ ವೇಳೆ ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲನೆ ಮಾಡುವಂತೆ ಸಾರ್ವಜನಿಕರಿಗೆ ಮಾಹಿತಿ ನೀಡುವುದು ಕಂಡುಬಂದಿದೆ. ಇದೇ ವೇಳೆ ಸಾರ್ವಜನಿಕರಿಗೆ ಸಂಚಾರಿ ಪೊಲೀಸ್ ಇಲಾಖೆ ವತಿಯಿಂದ ಸಂಚಾರಿ ನಿಯಮಗಳ ಕುರಿತು ಕ್ವಿಜ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಇನ್ನು ಸಂಚಾರಿ ಪೊಲೀಸರು ಸಂಚಾರಿ ನಿಯಮಗಳ ಕುರಿತು ಪಾಲನೆ ಮಾಡಬೇಕಾದ ನಿಯಮಗಳ ಚಿಹ್ನೆಗಳನ್ನು ತೋರಿಸಿ ಹಾಗೂ ವಾಹನ ಚಾಲನೆ ಮಾಡುವ ವೇಳೆ ಅನುಸರಿಸುವ ನಿಯಮಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಸರಿ ಉತ್ತರ ನೀಡಿದ ಸಾರ್ವಜನಿಕರಿಗೆ ಬಹುಮಾನದ ರೂಪದಲ್ಲಿ ಹೆಲ್ಮೆಟ್ ಸಹ ವಿತರಣೆ ಮಾಡಲಾಯಿತು. ಇನ್ನು ತಪ್ಪದೆ ವಾಹನ ಚಲಾಯಿಸುವ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕೆಂದು ತಿಳಿ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ, ಎಸ್ಪಿ ರಂಜಿತ್ ಕುಮಾರ್ ಭಂಡಾರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶಿವಕುಮಾರ್, ಸಿಟಿ ಡಿವೈಎಸ್ಪಿ ದಿನಕರ್ ಹಾಗೂ ಸಂಚಾರಿ ಪೊಲೀಸ್ ಠಾಣೆಯ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಚಾಲನೆ ಗೊತ್ತಿಲ್ಲ. ಅಲ್ಲ, ಗೊತ್ತಿಲ್ಲ. ಅಧಿಕಾರ ಯಾರಿಗಿದೆ?
ಜಿಲ್ಲಾಧಿಕಾರಿ.
ಸರಿಯಾದ ಉತ್ತರ. ಸಿಂಬಲ್ ನೋಡಿ ಬ್ರದರ್, ಒಂದ್ ಸ್ವಲ್ಪ
ಕ್ರಾಸಿಂಗ್, ರೋಡ್ ಕ್ರಾಸಿಂಗ್.
ಹೇಳಿ. ತಪ್ಪು. ಸಿಂಬಲ್ ನೋಡಬೇಕು. ಓಕೆ, ಫಸ್ಟ್ ಅವ್ರಿಗೆ.
ಸರ್, ಅದೇ ಗಾಡಿ ಏನಾರು ಕೆಟ್ಟೋಗಿದ್ರೆ ಹಿಂದೆ ಹಿಡ್ಕೊಳ್ಳೋದು.
ತಪ್ಪು.
ಅಲ್ಲ, ಆ ಮಾರ್ಗದಲ್ಲಿ ನಿಧಾನವಾಗಿ ಚಲಿಸುವಂತ.
ಅಲ್ಲ, ಅದಲ್ಲ. ಹೇಳಿ. Hospital zone. Okay, ಸರಿಯಾದ ಉತ್ತರ. ಅವರೇ ಮೂರನೇ ಸ್ಥಾನಕ್ಕೆ ಅವರು. ಜೆ ಎಸ್ ಡಬ್ಲ್ಯೂ ಅವರ ಸಹಯೋಗದಲ್ಲಿ ಜಿಲ್ಲಾ ಪೊಲೀಸ್ ವತಿಯಿಂದ ಮಾನ್ಯ ಪೊಲೀಸ್ ಅಧೀಕ್ಷಕರು ಮತ್ತು ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಮತ್ತು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜೆ ಎಸ್ ಡಬ್ಲ್ಯೂ ಸಂಸ್ಥೆಯ ಉ- ದಯವಿಟ್ಟು ಚಪ್ಪಾಳೆ ಹೊಡಿಬೇಕು ಆಡಿಯನ್ಸ್. ಗ್ಯಾಪ್ ಇರಲ್ಲ ಲೈನ್ ಏನನ್ನು ಸೂಚಿಸುತ್ತದೆ ರಸ್ತೆಯಲ್ಲಿ? One way. ತಪ್ಪು. ಒಂದು ಫಸ್ಟ್.
ನೇರ ರೋಡು, ನೇರ ರೋಡು.
ತಪ್ಪು.
ಚಿಕ್ಕದಾಗಿದೆ.
ಮು- ಮುಂದಿನ ರಸ್ತೆ ಉತ್ತರ.
ಸರ್, ಸರ್, ಇಲ್ಲಿ ಸರ್. ಬನ್ನಿ ಬನ್ನಿ ಸರ್. ಸರ್, ಸರ್, ಇಲ್ಲಿ ಸರ್.
ಇಲ್ಲಿ ಈ ರೋಡಲ್ಲಿ ಈ ಲಾರಿಗಳು, ಹೆವಿ ಲಾರಿಗಳು ಹೋಗ್ಬಾರ್ದು.
ಭಾರಿ ವಾಹನಗಳಿಗೆ ಪ್ರವೇಶವಿಲ್ಲವಿಲ್ಲ. ಯಾವ ಚಿಹ್ನೆಯಲ್ಲಿ ಇರ್ತವೆ? ರಸ್ತೆಯಲ್ಲಿ ಸೂಚನಾ ಫಲಕಗಳಿರ್ತವೆ. ಗೊತ್ತಿದ್ದವ್ರು ಕೈ ಎತ್ತಬೇಕಷ್ಟೇ. ಗೊತ್ತಿದೆ ಯಾರಿಗೂ ಗೊತ್ತಿಲ್ವಾ? ಓಕೆ, ನೆಕ್ಸ್ಟ್ ಪ್ರಶ್ನೆ ಕೇಳಿ. ಮಾಲಿನ್ಯ ತಪಾಸಣಾ ಪ್ರಮಾಣ ಪತ್ರದ ಅವಧಿ ಎಷ್ಟು? ಅನ್ಯ ಗಣ್ಯರಿಂದ ಉಚಿತವಾದ ಹೆಲ್ಮೆಟ್ ಅನ್ನ ಪಡ್ಕೋಬೇಕು ಮತ್ತು ಆ ಹೆಲ್ಮೆಟ್ಗಳನ್ನ ಒಂದೇ ಐದು ಜನ ಕೊಟ್ಬಿಡೋಣ ಸರ್.